ಕಾಂಗ್ರೆಸ್ ಪಕ್ಷದಲ್ಲಿ ಈ ಇಬ್ಬರ ನಾಯಕರ ನಡುವೆ ಸತತವಾದಂತಹ ಘೋಷಣೆಗಳು ಕೇಳ್ತಾನೆ ಇರುತ್ತೆ. ಯಾವುದೋ ಒಬ್ರು ಸ್ವಾಮಿಗಳು ಹೇಳೋದು, ಯಾರೋ ಒಬ್ಬರ ಮಠಾಧೀಶ ಹೇಳೋದು, ಅದರ ನಂತರ ಬೆಂಬಲಿಗರು ಅಂಥೇಳಿ ಕ್ಯಾಮ್ರಾಗಳನ್ನು ನೋಡಿ ಸಿಎಂ ಸಿಎಂ ಅಂತ ಕೂಗೋದು. ಈ ಇಬ್ಬರ ನಾಯಕರ ಮಧ್ಯೆ ಈ ಜಟಾಪಟಿ ಕಾರಣ ಏನು? ಯಾಕೆ ಇವ್ರು ಹೋದಲ್ಲೆಲ್ಲ ಸಿಎಂ ಸಿಎಂ ಅಂತ ಕೂಗ್ತಾರೆ? ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಹೋದ ಕಡೆಯಲ್ಲೆಲ್ಲ ಸಿಎಂ ಸಿಎಂ ಘೋಷಣೆ ಯಾಕೆ? DK Shivakumar ಅವರ ಹೆಜ್ಜೆ ಮೀನಿನ ಹೆಜ್ಜೆ ಇದ್ದ ಹಾಗೆ, ಸಮುದ್ರದಲ್ಲಿ ಹೇಗೆ ಮೀನು ಓಡಾಡುತ್ತಲ್ಲ ಹಾಗೆ ಇವರು ಮೀನಿನ ಹೆಜ್ಜೆಯ ತರ ಡೆಲ್ಲಿಗೂ ಹೋಗ್ತಾರೆ, ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡ್ತಾರೆ, ಹೈಕಮಾಂಡ್ನಲ್ಲಿರ್ತಕ್ಕಂಥ ಕೆಲವು ಮತ್ತಷ್ಟು ಮುಖ್ಯಸ್ಥರನ್ನ ಭೇಟಿ ಮಾಡ್ತಾರೆ, ಮತ್ತೆ ವಾಪಸ್ ಬರ್ತಾರೆ, ಮತ್ತೆ ಬಿಜೆಪಿ ನಾಯಕರನ್ನು ಕೂಡ ಕೆಲವೊಂದಿಷ್ಟು ನಾಯಕರನ್ನ ಭೇಟಿ ಮಾಡ್ತಾರೆ, ಸ್ವಾಮೀಜಿಗಳನ್ನ ಭೇಟಿ ಮಾಡ್ತಾರೆ, ಕೆಲವು ನಾಯಕರನ್ನ ಭೇಟಿ ಮಾಡ್ತಾರೆ. DK Shivakumar ಅವರ ನಡವಳಿಕೆ ಅಥವಾ ಹೆಜ್ಜೆ ಇದು ಮೀನಿನ ಹೆಜ್ಜೆ ರೀತಿ ಹೋಗ್ತಾ ಇದೆ. ಸತೀಶ್ ಜಾರಕಿಹೊಳಿನೂ ಒಂದ್ ಕಡೆ ಇವರು ಆಮೆ ಹೆಜ್ಜೆ ಇಟ್ಟರೂ ಕೂಡ ಬಹಳ ಬಹಳ ನಿರ್ದಿಷ್ಟವಾಗಿಡ್ತಾರೆ. ಇವ್ರದ್ದು ಆಮೆ ಹೆಜ್ಜೆ ಬಹಳ ನಿಧಾನವಾಗಿ ಹೋಗುವಂಥದ್ದು. ಆದರೆ ಆ ನಿಧಾನತೆಯ ನಿಗೂಢ ಇಲ್ಲಿದೆ ನೋಡಿ. ಸತೀಶ್ ಜಾರಕಿಹೊಳಿ ಅವರು ಎಲ್ಲಿ ಹೋದ್ರೂ ಕೂಡ ಈಗ ಬೆಂಬಲಿಗರಿಂದ ಕೇಳ್ತಾ ಇರುವಂತ ಮಾತು, ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ, ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಕೂಗುಗಳನ್ನ ಕೇಳಿಸ್ತಾ ಇರ್ತಾರೆ. ಈ ಕಡೆ DK Shivakumar ಕೂಡ ಅಷ್ಟೇ. ಇಲ್ಲ ಅಂದ್ರೆ DK Shivakumar ಅವರು ಏನ್ ಹೇಳಿಸ್ತಾರೆ, ಸ್ವಲ್ಪ ಮಠಾಧೀಶರ ಕಡೆ ಮಠಾಧೀಶರ ಬಾಯಿಂದ ಹೇಳಿಸ್ತಾರೋ ಅಥವಾ ಹೇಳ್ತಾರೋ ಗೊತ್ತಿಲ್ಲ. ಇಲ್ಲ, DK Shivakumar ಅವರು ಬಹುಶಃ 2028ರಲ್ಲಿ ಬಹುಶಃ ಬಹಳ ಉತ್ತಮವಾಗಿದೆ, ಅವರು ಸಿಎಂ ಆಗೇ ಆಗ್ತಾರೆ ಅಂತ ಹೇಳ್ತಾರೆ ಕೆಲವು ಸ್ವಾಮೀಜಿಗಳು. ಇನ್ನು ಕೆಲವು ಕಡೆ ಬಂದ್ರೆ ಇಲ್ಲ, 2028ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗುವಂತ ಸಾಧ್ಯತೆ ಹೆಚ್ಚಿದೆ ಅಂತ ಕೆಲವು ಸ್ವಾಮೀಜಿಗಳು, ಕೆಲವು ನಾಯಕರು, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವು ಶಾಸಕರು ಹೇಳ್ತಾರೆ. ಅದೇ DK Shivakumar ಅವರ ಎಲ್ಲಿ ಹೋಗ್ತಾರೋ ಅಲ್ಲಿ ಸ್ವಾಮೀಜಿಗಳು ಕೂಡ DK Shivakumar ಅವರ ಭವಿಷ್ಯ ಬಹಳ ಉತ್ತಮವಾಗಿದೆ ಅಂತ ಹೇಳ್ತಾರೆ. ಬೆಂಬಲಿಗರು ಸಿಎಂ ಅಂತ ಘೋಷಣೆ ಕೂಗ್ತಾರೆ. ಕೆಲವು ಶಾಸಕರು ಸಿಎಂ ಆಗಲೇಬೇಕು, DK Shivakumar ಅವರು ಶ್ರಮಿಸಿದ್ದಾರೆ ಅಂತ ಹೇಳ್ತಾರೆ. ಇದೆಲ್ಲ ನಡೀತಿರ್ಬೇಕಾದ್ರೆ ಇವರಿಬ್ಬರ ಮಧ್ಯೆ ಇದೇ ರೀತಿ ಫೈಟ್ ನಡೀತಾನೆ ಇರುತ್ತೆ. ಇಲ್ಲ, ನಮ್ಮ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅನ್ನೋದು ಕೆಲವರ ಕೂಗಾಗಿದ್ರೆ, ಇಲ್ಲ DK Shivakumar ಅವರೇ ಸಿಎಂ ಆಗ್ಬೇಕು ಅನ್ನೋದು ಕೆಲವರ ಕೂಗಾಗಿರುತ್ತೆ. ಈ ಕೂಗುಗಳ ಕೂಗು ಏನಿದೆ, ಇವರೇ ಹೇಳಿಬಿಟ್ಟು ಕೂಗಿಸುವುದಾ ಅಥವಾ ಜನಗಳ ತಮ್ಮ ಪ್ರತಿನಿಧಿಯಾಗಿ ಅಥವಾ ಪ್ರೀತಿಯ ಒಂದು ವಿಶ್ವಾಸ ಅರ್ಹತೆದ ಮೇಲೆ ಅವರ ಮೇಲಿರುವಂತಹ ಸ್ವಾಭಿಮಾನ ಅಭಿಮಾನದಿಂದ ಈ ಕೂಗನ್ನ ಕೂಗ್ತಾರ?
ಅಂತ ಕೇಳಿದ್ರೆ, ಈ ಹಿಂದೆ ನಾವೆಲ್ಲ ನೋಡಬಹುದು, ಯತ್ನಾಳ್ರವರು ಬಹಳ ಬಹಳ ಸ್ಪಷ್ಟವಾದಂಥ ಉತ್ತರ ಕೊಡ್ತಾರೆ ಒಂದು ವಿಚಾರದಲ್ಲಿ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕೆಲವು ಸ್ವಾಮೀಜಿಗಳು ಹೇಗಿದ್ದಾರೆ ಅಂತಂದ್ರೆ, ಎಲ್ಲರೂ ಅಂತಲ್ಲ, ಕೆಲವು ಸ್ವಾಮೀಜಿಗಳು ಹೇಗಿದ್ದಾರೆ, ಕೆಲವು ಮಠಾಧೀಶರು ಹೇಗಿದ್ದಾರೆ ಅಂದ್ರೆ, ನೀವು ಆ ಮಠಕ್ಕೆ ಅಥವಾ ಆ ಸ್ವಾಮೀಜಿಗಳಿಗೆ ಏನಾದರೂ 11 ಲಕ್ಷದ 1 ರೂಪಾಯಿ ಬಹುಮಾನವನ್ನ ಕೊಟ್ರೆ ಅವರು ಆ ಒಂದು ಏನು ಎಲೆಕ್ಷನ್ ಪ್ರೀಡ್ ಇರುತ್ತಲ್ಲ, ಅಂದ್ರೆ ಒಂದು 5 ವರ್ಷದ ಪ್ರೀಡ್, ಆ 5 ವರ್ಷದ ಪ್ರೀಡ್ವರೆಗೂ ಎಲ್ಲಿ ಹೋದ್ರೂ ಕೂಡ ಆ ರಾಜಕಾರಣಿ ಹೆಸರನ್ನ ಹೇಳಿ ಹೊಗಳ್ತಾರಂತೆ. ಅರ್ಥ ಆಯ್ತಾ ನಿಮ್ಗೆ? ಈಗ ತಗೊಳ್ಳೋಣ ಯಾವುದೋ ಒಂದು ಬಿ ಅನ್ನುವಂತಹ ಒಬ್ಬ ರಾಜಕಾರಣಿ ಹೋಗಿ ಒಬ್ಬ ಮಠಾಧೀಶನಿಗೆ, ಅಂದ್ರೆ ಯಾವ ಎಲ್ಲಾ ಮಠಾಧೀಶರಿಗಂತಲ್ಲ, ಎಲ್ಲಾ ಸ್ವಾಮೀಜಿಗಳಿಗೆ ಅಂತಲ್ಲ, ಕೆಲವು ಸ್ವಾಮೀಜಿಗಳಿಗೆ 11 ಲಕ್ಷದ 1 ರೂಪಾಯಿ ಬಹುಮಾನವನ್ನ ಅಥವಾ ದಕ್ಷಿಣೆಯನ್ನ ಕೊಟ್ರೆ ಅವರು 2000 ಅಂದ್ರೆ 2000 ಅನ್ನೋಕ್ಕಿಂತನೂ ಒಂದು 5 ವರ್ಷಗಳ ಕಾಲ ಪ್ರೀಡ್ ಏನ್ ಗೊತ್ತಲ್ಲ, ಅಷ್ಟು ಪ್ರೀಡ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಿ ಹೋದ್ರು ಕೂಡ ಈ ರಾಜಕಾರಣಿಯ ಹೆಸರನ್ನ ಹೇಳಿ 11 ಲಕ್ಷದ 1 ರೂಪಾಯಿ ಯಾರು ಕೊಟ್ಟಿರ್ತಾರೋ ಅವರ ಹೆಸರನ್ನ ಹೇಳಿ ಪ್ರಚಾರ ಮಾಡುವುದು, ಅಥವಾ ಈ ವ್ಯಕ್ತಿನೇ CM ಆಗ್ಬೇಕಂತ ಹೇಳುವುದು, ಈ ವ್ಯಕ್ತಿಗೆ ಈ ಅಧಿಕಾರ ಸಿಗ್ಬೇಕಂತ ಹೇಳುವುದು, ಈ ರೀತಿ ಒಂದು ಇದೇ ಇಲ್ಲಿ ಅನ್ನುವಂಥ ಸ್ಥಿತಿಯನ್ನ ತಿಳಿಸಿಕೊಟ್ಟಿದ್ದು ಯತ್ನಾಳ್. ಸೊ ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರಿಗೂ CM ಆಗ್ಲಿ ಅನ್ನುವಂಥ ಸ್ವಾಮೀಜಿಗಳಿದ್ದಾರೆ, DK Shivakumar ಅವರಿಗೂ CM ಆಗ್ಲಿ ಅನ್ನುವಂಥ ಸ್ವಾಮೀಜಿಗಳಿದ್ದಾರೆ, ಮತ್ತೆ ಬೆಂಬಲಿಗರಿದ್ದಾರೆ, ಎಲ್ಲರೂ ಇದ್ದಾರೆ. ಹೈಕಮಾಂಡ್ ತೆಗೆದುಕೊಳ್ಳುವಂತಹ ನಿರ್ಧಾರಗಳ ಬೇರೆ ಆಗಿರುತ್ತೆ. ಇನ್ನು ಈ ಕಡೆ ಸಿದ್ದರಾಮಯ್ಯನವರು ಎಲ್ಲ ನಾನು ಬಿಟ್ಕೊಡೋದಿಲ್ಲ, ನಾನೇ CM ಅಂತ ಹೇಳ್ತಾರೆ ಈಗ. ಆದ್ರೆ 2028ಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಏನಿಲ್ವಲ್ಲ, BJP ಅಧಿಕಾರಕ್ಕೆ ಬರ್ಬೋದು, ಇಲ್ಲ ಸಮ್ಮಿಶ್ರ ಆಗಿ ಯಾವುದಕ್ಕೂ ಮೆಜಾರಿಟಿ ಆಗದೆ ಕುಮಾರಣ್ಣ ಅಥವಾ ನಿಖಿಲ್ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗ್ಬಿಡ್ಬೋದು. ರಾಜಕೀಯ ಅಂದಾಗ ಇದು ಹಿಂಗೆ ಇರುತ್ತೆ, ಇದು ಹಿಂಗೇ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಸಮುದ್ರದಲ್ಲಿರುವ ಮುತ್ತನ್ ಬೇಕಾದ್ರೂ ಹೆಂಗಿದೆ ಎಲ್ಲಿದೆ ಅಂತ ಕಂಡುಹಿಡಿಬಹುದು, ಆದ್ರೆ ಜನರ ಮನಸ್ಥಿತಿಯನ್ನ ಆಳವಾಗಿ ತಿಳ್ಕೊಳ್ಳೋದು ಬಹಳ ಕಷ್ಟ ಆಗತ್ತೆ. ಯಾಕಂದ್ರೆ ಜನರ ಮನಸ್ಥಿತಿಗಳು ಚೇಂಜ್ ಆಗುತ್ತೆ, ಮತ ಚಲಾವಣೆ ಚೇಂಜ್ ಆಗುತ್ತೆ, ಮತಗಳು ಹೇಗೆ ಹೇಗೆ ಹಾಕ್ಬೇಕು ಅನ್ನೋದು ಸಂಖ್ಯೆ ಚೇಂಜ್ ಆಗುತ್ತೆ. ಈಗ ಒಂದು ಕುಟುಂಬ ಇದೆ ಅಂದ್ರೆ ಅವರೆಲ್ಲರೂ ಹೋಗಿ ಬಿಜೆಪಿಗೆ ಹಾಕ್ತಾರ ಅಥವಾ ಕಾಂಗ್ರೆಸ್ಗೆ ಹಾಕ್ತಾರ ಅಥವಾ JDSಗೆ ಹಾಕ್ತಾರ? ಇಲ್ವಲ್ಲ, ಅಲ್ಲೆಲ್ಲೇ ಬದಲಾವಣೆಗಳಾಗತ್ತೆ. ನೋಡಿ, ಅಣ್ಣ ಬಿಜೆಪಿಗೆ ಹಾಕಿದ್ರೆ ತಮ್ಮ ಹೋಗಿ ಕಾಂಗ್ರೆಸ್ಗೆ ಹಾಕಿರ್ತಾನೆ, ಈ ರೀತಿನೂ ನಡೆದಿರ್ತವೆ. ಯಾಕಾಗಿರಲ್ಲ, ಎಲ್ಲ ಆಗಿರುತ್ತೆ. ಸೊ ಯಾರು ಎಲ್ಲಿ ಮತ ಚಲಾವಣೆ ಮಾಡಿದ್ರು ಅನ್ನೋದೇ ಗೊತ್ತಾಗೋದಿಲ್ವಲ್ಲ. ಸೊ ಹಂಗಾಗಿ ಯಾರ ಮನಸ್ಥಿತಿ ಯಾವ ರೀತಿ ಆಗಬಹುದು ಅನ್ನೋದು ಗೊತ್ತಿಲ್ಲ. ಹಂಗಾಗಿ ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗಬಹುದು, ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗಬಹುದು. ನೋಡಿ, ತುಂಬಾ ಕೆಳಗಿರೋನು ಆ ಕಡೆಗೆ ಬಂದ್ಬಿಡ್ಬೋದು, ಹೇಳಕ್ಕಾಗಲ್ಲ. ಆ ರೀತಿ ರಾಜಕೀಯ ಅನ್ನೋದಿದು. ಹಂಗಾಗಿನೇ ಈಗೇನಾಗತ್ತೆ, ಒಂದಂತೂ ನಿಜ ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಪ್ರಭಾವಿಗಳಿದ್ದಾಗ ಅವರಿಗೆ ಪ್ರಭಾವತನ ಇದ್ದೇ ಇರುತ್ತೆ, ಎಲ್ಲೋ ಒಂದ್ ಕಡೆ ಗೆಲ್ತಾರನ್ನೋ ಭರವಸೆ ಸಹ ಇರುತ್ತೆ, ಮತ್ತೆ ಅವರದೇ ಆದಂತಹ ಶಕ್ತಿ ಕೂಡ ಪ್ರದರ್ಶನ ಆಗುತ್ತೆ, ಆ ಶಕ್ತಿ ಕೂಡ ಯೂಸ್ ಆಗುತ್ತೆ. ಆದ್ರೆ ಜನರ ಮೈಂಡ್ ಸೆಟ್ ಏನಾದರೂ ಚೇಂಜಸ್ ಆದ್ರೆ ಅಲ್ಲಿ ನಡೀತಕ್ಕಂತಹ ಬದಲಾವಣೆಗಳು ಜಾಸ್ತಿ ಆಗುತ್ತೆ. ಸತೀಶ್ ಜಾರಕಿಹೊಳಿ ಅವರಾಗ್ಲಿ, DK Shivakumar ಅವರಾಗ್ಲಿ, ಇವರಷ್ಟೇ ಅಲ್ಲದೆ ಉಳಿದಂಥ ಶಾಸಕರಿಗೂ ಕೂಡ ಬೇರೆ ಬೇರೆ ರಾಜಕೀಯ ಆಸೆಗಳು ಬರ್ತಾ ಬರ್ತಾ ಹೋಗುತ್ತೆ. ಹಾಗಾಗಿ ಒಟ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಾಗ್ಲಿ, DK Shivakumar ಅವರ ಬೆಂಬಲಿಗರಾಗ್ಲಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ತಾನೇ ಇವರು ಸಿಎಂ ಆಗಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಬಂತು ಅಂತ ಇಟ್ಕೊಂಡು ಆವಾಗ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಂತ ಕಾದು.